ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡೋದು, ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದು ತುಂಬ ಖುಷಿ ಪಡ್ತಾರೆ.
ದಿನಾಲು ಹಿಂಗೇನೆ
ನಮ್ಮ ಫ್ಯಾಮಿಲಿನೇ ಆಗಲಿ. ಹುಷ ಹೋಗೋ ಹೋಗೋ ಹೋಗೋ.
ಮಾಡ್ಕೋತಾರೆ. ಅದಕ್ಕೆ ಮಕ್ಕಳು ಬಂದವರೆಲ್ಲ ಮಾಡ್ತಾರೆ.
ನಾನು ಯೂಟ್ಯೂಬ್ ಮಾಡೋದು ಅಮ್ಮ ಯಾರೇ ಫೋನ್ ಮಾಡಲಿ ಹೇಳ್ತಾ ಇರ್ತಾರೆ.
ನಾನೇ ಹೋಯ್ತಾನೆ ಡ್ಯೂಟಿಗೆ. ಅದಕ್ಕೆ ಸರಿ ಅವರೇ
ನನ್ನ ಚಿನ್ನಪ್ಪ ಮಾಮ ಇದೆಲ್ಲ ಕೇಳ್ ಕಳ್ಬೇವರು ಕಳ್ಬೇವರು ಬೀಳಬೇಕು ಈ ಕಳ್ಬೇವರು ಅಂತ ಅನ್ನೋದು. ಎಷ್ಟು ಚೆನ್ನಾಗೈತೆ ನೋಡೋಕ್ಕೇನೆ.
ಕಿತ್ತವ
ಅಮ್ಮ ಎಷ್ಟು ಚೆನ್ನಾಗಿದೆಯಲ್ಲಮ್ಮ ಇದು, ಕೀಳಕ್ಕೆ ಮನ್ಸು ಬರ್ತಾ ಇಲ್ವಲ್ಲಮ್ಮ.
ಕಿತ್ತಕ್ಕೆ.
ಏನಮ್ಮ ಇದು? ಅಯ್ಯಯ್ಯಪ್ಪ, ತೂರಾಡ್ತಾ ತೂರಾಡ್ತಾ ಇದ್ದೀನಿ,
ಮಾತಾಡ
ಸುಸ್ತಾಗುತ್ತೆ. ಅಷ್ಟು ಕಿತ್ತಿ ಹೆಂಗಾಗವ್ರೆ ನಮ್ಮಮ್ಮ. ಹ್ಞೂ
ತಲೆ ಬಾಚ ತಿಂತ
ತಲೆ ಬಚ್ಕೊತೀಯ ಹೇಳ್ಬೇಕಾ? ನಾನು ನಾನೇ ಕಿತ್ತೆ ಅಂತ ಸುಳ್ಳು ಹೇಳ್ಬೇಕಂತೆ.
ಅಂತ ಹೇಳ್ಬೇಡ್ಕ.
ಹಾಯ್, ಹಲೋ, ನಮಸ್ತೆ. ಯೋಗಿತಾ ಗೀತಾ ಬ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ.
ಎಷ್ಟು ಕೇಳ್ತಾ ಕಿತ್ತಿದ್ದೀನಿ
ಕಳೆ ತುಂಬ ಗಿಡಗಳು ಬೆಳ್ಕೊಂಡೈತೆ, ತೋರಿಸ್ತೀನಿ ರೀ. ನೋಡಿ, ಈ ರೀತಿ ಕಳೆ ಕಿ ಬೆಳೆ ಕಳೆ ಎಲ್ಲ ಬಂದೈತೆ. ಹಾಂ ನೋಡಿ ಈ ರೀತಿ, ಓಕೆನಾ? ಅಲ್ಲಿ ಪೊದೆ ಥರ ಇತ್ತು, ಈ ಜಾಗದಲ್ಲಿ ತುಂಬ ಪೊದೆ ಥರ ಇತ್ತು. ಅಮ್ಮ ಇಷ್ಟು ಕಿತ್ತಾಕಿದ್ದಾರೆ ನೋಡಿ, ಇಷ್ಟು ಕಿತ್ತಾಕಿ ಗುಡ್ಡೆ ಕಟ್ಟಿದ್ದಾರೆ, ಓಕೆನಾ? ಇನ್ನು ನೋಡಿ ಅಲ್ಲೆಲ್ಲ ಇದೆ, ಅದೆಲ್ಲ ನೋಡಿ, ಅದು ಮೆಹಂದಿ ಸೊಪ್ಪು ಅಲ್ಲೂ ಐತೆ, ಅದೆಲ್ಲ ಪೈರು ಥರ ಬೆಳ್ಕೊಂಡೈತೆ. ಯಪ್ಪ, ಅಲ್ಲೆಲ್ಲ ಕೈ ಹಾಕಕ್ಕೆ ಭಯ. ಹಂಗೆ ಕೀಳ್ತಾ ಇದ್ದಾರೆ, ಅಮ್ಮ ಹೇಳ್ತಾ ಇದ್ದಾರೆ. ನೋಡಿ ಕೂತಾರೆ, ಯಾವುದೋ ಫೋನ್ ಬಂತು ಅದಕ್ಕೆ ಕೂತವ್ರೆ. ಕಿತ್ತಾಕ್ಬಿಟ್ಟು ನಾನೇ ಕಿತ್ತೆ ಅಂತ ಹೇಳೋಗು ಅನ್ನತ್ತೆ. ಹಂಗೆಲ್ಲ ಸುಳ್ಳು ಹೇಳಾರೆ. ನಾನು ಕಿತ್ತಾಕಿದ್ದು ಎಷ್ಟು ಗೊತ್ತಾ? ಸುಮ್ಮನೆ ನೋಡಿ, ಇಷ್ಟು ಕಿತ್ತಾಕಿದ್ದೀನಿ, ಇಷ್ಟು ಕಿತ್ತಾಕಿದ್ದೀನಿ.
ಕೇಳು ಅಲ್ಲಿ. ಅದೆಲ್ಲ ಕೇಳು ಕೇಳು ಕೇಳು
ಸ್ಟೂಲು ಸ್ಟೂಲ್ ಕುತ್ಕೊಂಡು ಕಿತ್ತಾಕಿದ್ದೀನಿ.
ಕೇಳು.
ಅದಕ್ಕೆ ಕೀಳು, ನಿನಗೆ ಗ್ಯಾಸ್ಟ್ರಿಕ್ ಎಲ್ಲ ಹೋಗುತ್ತೆ, ಕಿತ್ತಾಕು ಅಂತ ಇದ್ದಾರೆ. ಅಯ್ಯಪ್ಪ, ಬಕ್ಕೊಂಡು ಕೀಳಬೇಕು ಅಂದರೆ ಕಷ್ಟ ಆಗುತ್ತೆ.
ಹೋಗ್
ಅದಕ್ಕೆ ಸ್ಟೂಲ್ ಹಾಕ್ಕೊಂಡು, ಸ್ಟೂಲು ಚೇರ್ ಹಾಕೊಂಡು, ಸ್ಟೂಲು ಏನಂತಾರೆ, ಚಿಕ್ಕ ಟೇಬಲ್ ಟೇಬಲ್ ಹಾಕ್ಕೊಂಡು ಕಳೆ ಕಿತ್ತಾಕ್ತಾ ಇದ್ದೀನಿ ನಾನು.
ನಿಮ್ಮಪ್ಪ ಕಾಲಿಡೋಕೆ ಇಡಕ್ಕೆ. ಓ ಯಾಕಪ್ಪ
ಓಹೋ, ಬೆಡ್ಶೀಟ್ ಹೊತ್ಕೊಳ್ಳೋ ಅಂದರೆ ಬಾಲ ಮುಚ್ಚಬೇಕಂತೆ ಇವನಿಗೆ. ಹಿಂಗೆ ಈ ರೀತಿ ಕಳೆ ಕೀಳ್ತಾ ಇದ್ದೀನಿ.
ಬೆಡ್ಶೀಟ್ ಓದಿಸ್ಕೊಡು
ಗ್ಯಾಸ್ಟ್ರಿಕ್ ಎಲ್ಲ ಹೋಗುತ್ತೆ, ನಿನ್ನ ಆರೋಗ್ಯ ಚೆನ್ನಾಗಿರುತ್ತೆ, ಸುಮ್ಮನೆ ಕೀಳು ಅಂತ ಕೊಟ್ಟವ್ರೆ ಕೆಲಸನ. ಇದೆಲ್ಲ ಸ್ವಲ್ಪ ಬಿಟ್ಟರೆ ಜಾಸ್ತಿ ಬೆಳ್ಕೊಂಬಿಡುತ್ತೆ ಮತ್ತೆ. ನೋಡಿ ಹಿಂಗೆ
ಹೇಳಿ ಬೇಗ
ಹಿಂಗೆ ನೋಡಿ ಹಿಂಗೆ.
ಹಾಕೋಗ ಅಲ್ಲಿಗೆ
ಹಾಂ, ಲಾಸ್ಟಲ್ಲಿ ಹಾಕ್ತೀನಿ ಈ ರೀತಿ.
ಸದ್ಯ ಅಕ್ಕ ಮಾಡ್ಕೋತಿದ್ದ.
ನೋಡಿ ಇದೊಂದು ಇದೊಂದು ಬರ್ತಾ ಇಲ್ಲ.
ಯಾರು ಮಾಡಿದವರು ಫೋನು?
ಅದು ಈ ಡಯಲ್ ಕಾಲಲ್ಲಿ ನೋಡಬೇಕು, ನಿಮ್ಗೆ ನೋಡೋಕೆ ಬರಲ್ವೇ? ನೋಡಿ ಮತ್ತೆ ಉಡುತ್ತೆ ಹಿಂಗೆ ಈ ರೀತಿ.
ಅದೇ.
ಮಣ್ಣಿನ ಸಮೇತ ಬಂದರೆ ಚಂದ ನೋಡಿ, ಈ ರೀತಿ
ಹಾಂ, ಈಗ ಫೋನ್ ಮಾಡಿದಪ್ಪ?
ಈ ರೀತಿ
ಏ, ನನಗೆ ಫೋನ್ ಮಾಡಿದ?
ಆ ಕಚ್ಚುತ್ತೆ ಈ ರೀತಿ ನೋಡಿ, ಈ ರೀತಿ
ಈಗ ಈಗ ತಾನೇ ಅಪ್ಪ ಎತ್ತದ್ದು.
ನೋಡಿ, ಈ ರೀತಿ
ಹಾಂ
ಮಣ್ಣು ಸಮೇತ ಬರಬೇಕು, ಬಂದರೆ ಚಂದ ಈ ರೀತಿ.
ಹಾಂ ಹಾಂ ಹಾಂ
ಟೊಮೊಟೊ ಗಿಡನ ಇದು, ಈ ಟೊಮೊಟೊ ಗಿಡನ ಯಪ್ಪ ಬಗ್ಗೆ ಕೇಳಿದ್ರೆ ತಲೆ ಚಕ್ಕರ್ ಹೊಡೆಯುತ್ತೆ ಯಪ್ಪ.
ಹಾಂ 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 ಅದು ಏಯ್ ಗೀತ, ಈಗಲ್ಲ, ಇಲ್ಲಿ ನೋಡು, ಬೊಗ್ಗಕ್ಕೆ ಇದಂದ್ರೆ ನರ ಎಳೆಯುವುದು ಈಗಿಲ್ಲ, ಎಳೆಯುವಂತು ನರ.
ಸುಸ್ತಾಯಿತು ಯಪ್ಪ, ಎಳೆಯುತ್ತೆ. ಇದೇ ಯೋಗಾಸನದಲ್ಲಿ ಮಾಡೋದು, ಯೋಗಗಳಲ್ಲಿ ಇದೇ ಮಾಡೋದು.
ಇಲ್ಲಿ ಹೌದು, ಇಲ್ಲ ಕಣೆ ನಿಜ.
ತಲೆ ಚಕ್ಕರ್ ಬರುತ್ತದೆ
ನನಗೆ ಕಿತ್ತು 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 ನರ ಎಳ್ದಂಗೆ ಆಗದೆ ನನಗೆ. ಹ್ಞೂ.
ನೋಡಿ, ಹೆಂಗೆ ಕೀಳ್ತಾ ಇದ್ದೇನೆ, ಈ ರೀತಿ ಕೀಳ್ತಾ ಇದ್ದೇನೆ. ತಲೆ ಚಕ್ಕರ್ ಬರುತ್ತೆ ಬಕ್ಕೊಂಡು.
ಅದು ಬಾತ್ರೂಮ್ನಾಗ ಹೊಲ್ಕೊಂತಿದ್ದಾನಲ್ಲ.
ಯಪ್ಪ, ಬಕ್ಕೊಂಡು ಯಾವ ರೀತಿ ಕೆಲಸ ಮಾಡ್ಬೋದು ನಮ್ಮ ರೈತ ಹೆಣ್ಮಕ್ಳು.
ಅದು ಇಲ್ಲ, ಇಲ್ಲಿ ನೋಡು, ನಾವು ಈ ಬೊಗ್ಗು ಕಾಯ್ತಾ ಇರ್ಲಿಲ್ಲ, ಇವು ತೊಡೆ ಕಿತ್ಗಳು, ತೊಡೆ ಸೈಡ್ ಇಲ್ಲಿ ಎಳೆದು ಎಳೆದು ಸರೋಯ್ತು.
ಅವ್ರಿಗೆಲ್ಲ ನಿಜ ನನ್ನ ಕಡೆಯಿಂದ ಹ್ಯಾಟ್ಸ್ ಆಫು, ನಮಸ್ತೆ ಅವ್ರಿಗೆಲ್ಲ ದೊಡ್ಡ ನಮಸ್ಕಾರ
ಕೀಳೋದು ಹೋಗಿ
ಅದನ್ನು ಮೈ ಸೆಳೀತದೆ.
ಯಪ್ಪ.
ಬಾಗಿಲ
ಏ ಬಕ್ಕೊಂಡು ಕೆಲಸ ಮಾಡೋಕ್ಕೆ ಆಗಲ್ಲ, ತಲೆ ಸುತ್ತು ಬರುತ್ತೆ, ವಾಂತಿ ಆಗುತ್ತೆ.
ತಗೋ.
ಅಯ್ಯಯ್ಯಪ್ಪ, ಶಿವ ಶಿವ ಶಂಭುಲಿಂಗ ಮಹದೇಶ್ವರ.
ಸ್ಟ್ಯಾಂಡು ಏನು ಕ್ಲಿಪ್ ಕೊಟ್ಟರೆ ಇರ್ತಾರೆ ನೋಡ್ತಾರೆ ಮನೇಲಿ ಸ್ಟ್ಯಾಂಡ್ ಹಾಕ್ತೀನಿ
ಏನು
ಈ ರೀತಿ ಬಗ್ಗು ಮಾಡೋಕ್ಕಾಗಲ್ಲ ನೋಡಿ, ಎಷ್ಟು ಕಿತ್ತಾಕಿದ್ದೀನಿ.
ಅಲ್ಲೇ ಎತ್ಕೊಂಡ ನಾನು
ಹಾಂ
ಈ ಕೀಳ್ತಾಳು, ಅದು ಕಿತ್ತಾಕ್ತದೆ ಮತ್ತೆ ಕೀಳೋದು ಬಿಟ್ರೆ ಹೋಗಿ ಪುಸ್ತಕ ಕುತ್ಕೊಂಡು
ಅಪ್ಪ, ತಲೆ ಹೆಂಗೆ ತಿರುಗುತ್ತೆ ಗೊತ್ತಾ, ಹಂಗೆ ತಿರುಗ್ತು. ಈಗ ಒಂದು ಸ್ವಲ್ಪ ಕುತ್ಕೊತೀನಿ. ಎಷ್ಟು ಫೈವ್ ಮಿನಿಟು ಆಗಿಲ್ಲ ನಾನು ಕೀಳೋಕ್ಕೆ ಸ್ಟಾರ್ಟ್ ಮಾಡಿ.
ಕೀಳೋದು ಏನು ಆಗಲ್ಲ. ಇನ್ನೊಂದು ಅಷ್ಟು ಅಗಲ ಅದೇ ಕೀಳ್ಬೇಕು ಆ ಮೂಲೆಯಲ್ಲಿ ಎಲ್ಲ ಕಿತ್ತಾಕ.
ಅದು ಮಾಡೋಣ ಪಕ್ಕದ ಬಿಸಾಕೊಡೋದು.
ಈ ರೀತಿ
ಅದಲ್ಲ, ಇಲ್ಲಿ ಇಲ್ಲಿ ಇದಿರ್ತಾವೆ ಅದೇಂತಿದು ಬದನೆ ಗಿಡ ಮಾಡ್ದಲ್ಲ ಚಿಕ್ಕ ಚಿಕ್ಕ
ನನಗನ್ನ ಎಳೆದಂಗೆ ಆಯ್ತು, ಸರಿತದೆ. ಕಣ್ಣು ತಿರ್ಗಾಗೋದು ಕಮ್ಮಿ
ತೊಡೆ
ಅಪ್ಪ, ಕಣ್ಣು ಕಿರ್ಗಾಯ್ತವಿದ್ದಾವೆ
ಆಯ್ತು.
ಅವೆಲ್ಲ ಕಡಿಮೆ ಆಯ್ತದೆ.
ಅಪ್ಪಳ ಶಿವ ಶಿವ.
ಕೂತ್ಕೋ ಗೀತಾ, ತಗೋ ಗೀತಾ ಹಣೆನ.
ಹಾಂ, ಹೇಗೆ ಮಾಡ್ಬೋದಮ್ಮ? ಅಯ್ಯಯ್ಯೋ, ಇದು ಗೊನೆ ಸಮೇತ ಬರಬೇಕು, ಮಾಡ್ತಾರಲ್ಲಪ್ಪ ದೇವ್ರೆ.
ಮಾಡ್ತೀನಿ ಅಂತಾರಲ್ಲಮ್ಮ ಜನ.
ಇದು ಗೊನೆ ಸಮೇತ ಬಂದರೆ ಚಂದ. ಟೈಟ್ ಮಣ್ಣಿದೆ ಇದು,
ಅದು ಸುರಿದಿತ್ತು
ಇದು ಕೂಡ್ಲು ಬೇಕು. ಏ, ಇದು ಕೊತ್ತಂಬರಿ ಸೊಪ್ಪಿದು, ಹ್ಞೂ ಅದಿರಲಿ.
ಅದಿರ್ಲಿ.
ಅಲ್ಲೊಂದು ಟೊಮೊಟೊ ನೋಡಿದೆ, ಅದು ಇರಲಿ ಅಂತ ಬಿಟ್ಟೆ.
ಕುತ್ಕೋ, ತಗೋ ಗೀತಾ.
ಹಾಂ ಇರ್ ಆಗೋಯ್ತು,
ಏ ಒಂಚೂರು ತಗೋ. ಅಲ್ಲಿ ಕುತ್ಕೊಂಡು ಇಲ್ಲಿ ಕುತ್ಕೊತೀವಲ್ಲ ಕಾ
ಈ ಕಿತ್ತಾಗ ಹಾಕು.
ಹಾಕ್ತೀನಿ ಹಾಕ್ತೀನಿ. ಎಲ್ಲಿಂದ ಎತ್ಕೊಂಬರ್ತೀನಿ ನೋಡಿ ಎಷ್ಟು ಕಿತ್ತಾಕ್ತೆ. ಅಮ್ಮ ಇದೇನು ಇಷ್ಟು ಇಷ್ಟು ಚೆನ್ನಾಗೈತೆ ನೋಡೋಕ್ಕೇನೆ.
ಏ ಕಿತ್ತವ,
ಅಮ್ಮ ಎಷ್ಟು ಚೆನ್ನಾಗಿದೆಯಲ್ಲಮ್ಮ ಇದು, ಕೀಳಕ್ಕೆ ಮನ್ಸು ಬರ್ತಾ ಇಲ್ವಲ್ಲಮ್ಮ.
ಏ ಕಿತ್ತಕ ಏ ಹಂಗೇನೆ ಅಪ್ಪ.
ಏನಮ್ಮ ಇದು?
ಏ ಅದೇ ಇದ್ರ ಗಿಡ ಕಟ್ತಿದ್ದೆ
ಅಯ್ಯೋ ಕೀಳಕ್ಕೆ ನಿಜ ಮನ್ಸು ಬರ್ತಾನೆ ಇಲ್ಲ ಇದನ್ನ ಮಾತ್ರ. ಶೋಗೆ ಎಷ್ಟು ಚೆನ್ನಾಗಿದೆ, ಶೋಗೆ ಇಟ್ಕೊಬೋದು ಗೊತ್ತಾ ಇದನ್ನೆಲ್ಲ ಗಿಡನ.
ಹೋದ್ರು ಮುನ್ನ ಒಣಗ್ಲಿ
ಹಾಂ ಸರಿ ಆಯಿತು. ಇದೆಲ್ಲ ಸ್ಟೂಲ್ ಬೇಕು,
ಬಿಡು, ಬೇಗ ಕಿತ್ಕೊಂಬರ್ಲ.
ಮಣ್ಣು ಒದರ್ಬೇಕಂತೆ
ಬಿಡು ಬಿಡು, ಅಲ್ಲೇ.
ಎಲ್ಲ. ನಾನು ಎಷ್ಟು ಕಿತ್ತೆ ಅಂತ ತೋರಿಸ್ತೇನೆ. ಅಪ್ಪ ಸೊಂಟ, ಅಯ್ಯಯ್ಯಪ್ಪ ತೂರಾಡ್ತಾ ತೂರಾಡ್ತಾ ಇದ್ದೀನಿ.
ಮಾತಾಡಿದ್ಯಾ?
ಇಷ್ಟು ಅಮ್ಮ ತಲೆ ಸುತ್ತುತ್ತಾ ಇದೆ.
ಕೂತ್ಕೋ
ಯಪ್ಪ ಆಗಲ್ಲ
ಕೂತ್ಕೋ ಕೂತ್ಕೋ, ನೀ ಕೇಳ್ಬೇಡ, ಕೂತ್ಕೋ.
ಅಯ್ಯಪ್ಪ.
ಇಟ್ಕೊಂಡು ಕೂತ್ಕೋ.
ಶಿವ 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 ಅಬ್ಬಾ ಅಬ್ಬಾ ಇಷ್ಟು ಕಿತ್ತಾಕ್ತಾರೆ, ಇಷ್ಟು ಕಿತ್ತಿದ್ದೇನೆ.
ಇಲ್ಲ
ನೀನು ನೋಡಿದ್ರೆ ನಂಗೆ ಮಾತಾಡೋಕ್ಕೆ ಆಗ್ತದೆ, ಸುಸ್ತಾಗುತ್ತೆ. ಕಳ ಅಷ್ಟು ಕಿತ್ತಿ ಹೆಂಗಾಗವ್ರೆ ನಮ್ಮಮ್ಮ. ಹ್ಞೂ
ತಲೆ ಬಾಚ್ಕತೀನಿ,
ತಲೆ ಬಾಚ್ಕೊತೀಯ? ಬಾಚ್ಕ ಬಾಚ್ಕ ಬಾಚ್ಕ, ತಲೆ ಬಾಚ್ಕ.
ಏ ತಲೆ ಬಾಚ್ಕತೀನಿ.
ನಾನು ಹಿಂಗಾಗುತ್ತೆ ಅಷ್ಟು ಕಿತ್ತಾಕೋರ ಬಗ್ಗೆ. ನಾನು ಎಷ್ಟು ಕಿತ್ತಾಕಷ್ಟಲ್ಲಿ
ನಿಮ್ಗೆ ಅಷ್ಟೆಲ್ಲ ಕಿತ್ತಿದ್ರೆ ನೀನು ಅಮ್ಮೂಲೆಲ್ಲ.
ಮ್ಯಾಲಕ್ಕೆ ಹೋಗ್ಬಿಡ್ತೈತೆ ಹೋಗ್ಬಿಡ್ತಾಯಿದೆ ಬರೀ ಇಷ್ಟು ಕೀಳಕ್ಕೆ. ಯಪ್ಪ ಕೂಲಿ ಕೂಲಿ ನಾನ್ನೂರು ಸಾವಿರ ಕೊಟ್ಟರು ಮಾಡೋಲ್ಲ ಅಂತೀನಿ ನಾನು, ದಿನವೆಲ್ಲ ಮಾಡ್ತೀನಿ.
ಸರೋಯ್ತದೆ ಕಣವ ರೈತೆ.
ಏ ಸೀರಿಯಸ್ ನಮ್ಮ, ತುಂಬ ಸುಸ್ತಾಯ್ತು.
ಏನೋ ಬೇಕಾ? ಇಂಬೆಡ್ರ ಜ್ಯೂಸ್ ಬೇಕಾ? ಅಪ್ಪ ಮಾಡ್ಕೊಡ್ತದೆ.
ಹ್ಞೂ
ಟೀ ಬೇಕಾ, ಕಾಫಿ ಬೇಕಾ, ಏನು ಬೇಕು ಹೇಳು ಬೇಗ. ಮುದ್ದೆಗೆ ಮಾಡ್ಬೇಕು ನಿನಗೆ, ಸಾಮಾನು ತೊಳೆದ್ಬಿಟ್ಟು.
ಹ್ಞೂ
ಹ್ಞೂ
ಉರುಳ್ಕೊಬೇಕು ದಿವಾನ್ ಮೇಲೆ.
ಹೋಗಿ ಮನೆಗೆ ಹೋಗು, ರೂಮಲ್ಲಿ ರೂಮ್ಗೆ ಹೋಗು, ರೂಮ್ಗೆ ಹೋಗಿ ಮನೆಗೆ.
ಹ್ಞೂ ಹ್ಞೂ ಹ್ಞೂ.
ಯಾವ ಚಿಂತೆ ಇಲ್ಲ, ಹೋಗು, ಕೈ ಕಾಲು ತೊಳ್ಕೊ ಹೋಗು.
ಅಪ್ಪ ಸಾಕಾಗೋಯ್ತು.
ಈ ಮಕ್ಕಳು ವೀಣೆ ಮಾಡ್ತೀಯ.
ಕೈ ತೋರಿಸ್ತೀನಿ. ಕೈ ಕೆಸರಾದರೆ ಬಾಯಿ ಮೊಸರು.
ಬಾಯಿ ಮೊಸರು.
ಈ ಎರಡು ಬೆರಳು ತೊಗೊಂಡಿದ್ದೀನಿ, ಯೂಸ್ ಮಾಡಿದ್ದೀನಿ ನೋಡಿ ಅಷ್ಟು. ಅಬ್ಬ ನಂಗೆ ತಲೆ ತಲೆ ತಿರುಗಿ ಬಂತು ಅಪ್ಪ. ಅಮ್ಮ ನಿಜಮ್ಮ ವಾಂತಿ ಬರಂಗಾಯ್ತದಮ್ಮ.
ಓ ಅಪ್ಪ ಏನೋ ಮಾಡ್ಕೊಂಡು ಬಂದವ್ರೆ, ಅವ್ನಿಗೇನಾರು ಕೊಟ್ಬಿಡು, ಟೀನೋ ಕಾಫಿನೋ ಕೊಡು.
ಅಯ್ಯಪ್ಪ
ಬಾ, ಮನ್ಕೋ ಬಾ ಸ್ವಲ್ಪ ಹೊತ್ತು.
ಅಷ್ಟು ನೋಡಿ ಕಿತ್ತಾಕ್ತವ್ರೆ ಎಲ್ಲ.
ಇನ್ನು ಮುಕ್ಕಾಲು ಗಂಟೆಗೆ ಅದೇ ವೀಣೆ ಬರೋದು, ಬಂದು ಬಾ.
ಈಗ ಅಪ್ಲೋಡ್ ಮಾಡ್ತೀನಿ ವಿಡಿಯೋನ. ಬಿಡು, ಇದೆಲ್ಲ ನನ್ನ ಕಡೆ, ನಾನು ಕಿತ್ತಾಕ್ತೀನಿ ಅಮ್ಮ.
ಬೇಡ, ಸುಸ್ತಾಗಿದೆಯಂತೀಯ.
ಬೇಡ, ಕಿತ್ತಾಕ್ತೀನಿ, ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಕಿತ್ತಾಕ್ತೀನಮ್ಮ.
ಅಯ್ಯೋ ಬೇಡ, ಸಾಕಾಗಿದೆ ಬಿಡವ.
ಸಾಯಂಕಾಲ ಆಗುತ್ತೆ.
ಓ ತೇಕ್ ಬಂತು.
ಅಯ್ಯೋ
ನಮ್ಮ ಮಾಮ ಹೇಳ್ತಾಯಿತ್ತು, ಹೊಲ್ದಲ್ಲಿ ಏನಾದ್ರು ಕೆಲಸ ಮಾಡ್ತು ಅಂದರೆ ಬೆವರು ಬಂತು ಅಂದರೆ ಚಿನ್ನಪ್ಪ ಮಾಮ ಇದೆಲ್ಲ ಕೆಳ್ ಕಳ್ಬೆವರು ಕಳ್ಬೆವರು ಬೀಳಬೇಕು ಈ ಕಳ್ಬೆವರು ಅಂತ ಅನ್ನೋದು.
ಹ್ಞೂ.
ಹಂಗಂತ ಇತ್ತು ಮಾಮ. ಈಗ ನೆನಪಿಗೆ ಬಂತು. ಏ ತಲೆ ದಿಮ್ಮನು ತಪ್ಪು ಆಗೋಲ್ತು.
ಬಳ್ಳಾರಿಯಿಂದ ನೈಟು ರಾತ್ರಿ ಎರಡು ಗಂಟೆಗೆ ಬಂದು, ಎರಡು ಗಂಟೆಲಿ ಬಂದವರು ಗೀತಾ ಮನೇಲೆ ಮನಿಕೊಬಿಟ್ಟು ಮನಕ್ಕೆ ಆದ್ಮೇಕೆ ಸರಿ ಪ್ರವೀಣ ನಡೀರಿ ಅಂತ ಒಟ್ಟು ಬೆಂಗಳೂರು ಇಲ್ಲಿ ಕರ್ಕೊಬಂದ. ಬಂದು ಇಲ್ಲಿದ್ದೀವಿ. ಪ್ರವೀಣಂಗೂ ಓದೋನ ಒಂದೊಂದು ಇಪ್ಪತ್ತು ಜನ ಆಗಿತ್ತು ಹೋಗಿ.
ನಾನು ಯೂಟ್ಯೂಬ್ ಮಾಡೋದು ಅಮ್ಮ ಯಾರೇ ಫೋನ್ ಮಾಡಲಿ ಹೇಳ್ತಾ ಇರ್ತಾರೆ, ನನ್ನ ಮಗಳು ಯೂಟ್ಯೂಬ್ ಮಾಡ್ತಾಳೆ, ಯೂಟ್ಯೂಬಲ್ಲಿ ವೀಡಿಯೋ ಬಿಡ್ತಾಳೆ ನೋಡಿ ಚೆನ್ನಾಗಿರುತ್ತೆ ನೋಡಿ ಅಂದ್ಬಿಟ್ಟು ಯಾರೇ ಫೋನ್ ಮಾಡಿದ್ರು ಹಂಗೆ ಹೇಳ್ತಾನೇ ಇರ್ತಾರೆ.
ನಾಳೆಯಿಂದ ಆಚೆಗೆ ಹೋಗ್ತಾನೆ ಡ್ಯೂಟಿಗೆ. ಅದಕ್ಕೆ ಸರಿ ಅವರೇ ಅಡುಗೆ ಮಾಡ್ತೀನಿ. ಇಲ್ಲಿ ಹಿಂದೆಗಡೆ ಸಾರು ಒಂದು ಆಲೂಗಡ್ಡೆ ಅದೇ, ಬದನೆಕಾಯಿ ಅದೇ, ಬೀನ್ಸ್ ಅದೇ ಹಾಕಿ ಸಾರು. ನಮ್ಮ ಗಿಡದಲ್ಲಿ ಅವೇ ಅಲ್ಲಿ ಬದನೆಕಾಯಿಗಳು.
ಖುಷಿ ನಮ್ಮಮ್ಮನಿಗೆ ನಾನು ಯೂಟ್ಯೂಬ್ ಮಾಡ್ತಾ ಇರೋದು ಎಷ್ಟು ಖುಷಿ ಇದೆ ಅಂದರೆ ನಿಜ ಇವರ ಪ್ರೋತ್ಸಾಹದಿಂದನೇ ನಾನು ಇನ್ಸ್ಟಾ ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲೆಲ್ಲ ವೀಡಿಯೋ ಮಾಡ್ತಾ ಇರೋದು.
ಅಯ್ಯೋ ನಮ್ಮ ಗಿಡ ನಮ್ಮ ನಾಳೆ ಮಸೊಪ್ಪು ಮಾಡ್ತೀನಿ, ಸೊಪ್ಪು ಅದೇ ಕುಯ್ಕೊಂಡು. ಇವತ್ತು ಬದನೆಕಾಯಿ ಕಿತ್ಕೊಂಡೆ, ಬೀನ್ಸ್ ಅದೇ, ಆಲೂಗಡ್ಡೆ ಅದೇ ಹಾಕಿ ಸಾರು ಮಾಡ್ತೀನಿ.
ನಮ್ಮ ಮನೇಲಿ ತುಂಬ ಪ್ರೋತ್ಸಾಹ ಇದೆ. ನಾನು ಯು ನಾನು ವೀಡಿಯೋ ಮಾಡೋದು, ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡೋದು, ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದು ತುಂಬ ಖುಷಿ ಪಡ್ತಾರೆ ನಮ್ಮ ಫ್ಯಾಮಿಲಿನೇ ಆಗಲಿ.
ನಾಳಿದ್ದು ಹಾಕ್ಲಿಕ್ಕೆ ಕಿತ್ಕೊತೀನಿ. ದಿನಾಲು ಹಿಂಗೆ ನಾ ಕಿತ್ಕ ಕಿತ್ಕ ಮಾಡ್ತಾ ಇರ್ತೀನಿ. ಓಡ್ಸು ಗಿಚ್ಚ ಅದು, ಓಡ್ಸು ಗಿಚ್ಚ ಅದು ಬೆಕ್ಕ.
ಉಷ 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 ಹೋಗೋ ಹೋಗೋ ಹೋಗೋ
ಹಾಂ, ಹಾಗೆ ಮಾಡ್ಕೊತಾ ಇರ್ತೀನಿ. ಅದಕ್ಕೆ ಮಕ್ಕಳು ಬಂದವರೆಲ್ಲ ಮಾಡ್ತೀನಿ.
ಬೆಕ್ಕು.
ಇವಾಗ ಇಲ್ಲಿ ಇರ್ತಾರೆ ಹಿಂದೆಗಡೆ ಗಿಡ ಮಸ್ತಾಗಿ ಬೆಳ್ಕೊಬಿಟ್ಟಿತ್ತು.
ಹಂಗೆ ತುಂಬ ಖುಷಿ ಪಡ್ತಾರೆ. ಅದೇ ಏನೋ ಒಂಥರ ಖುಷಿ ಆಗುತ್ತೆ.
ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ ಅಲ್ಲಿಂದ
ಯಾವ ಅಬ್ಜೆಕ್ಷನೂ ಇಲ್ಲ ನನಗೆ ವೀಡಿಯೋ ಮಾಡೋದ್ರಲ್ಲಿ, ಯಾವ ಅಬ್ ಅಬ್ಜೆಕ್ಷನೂ ಇಲ್ಲ, ಖುಷಿನೇ.
ನಾಳೆ ಕೆಲಸ ಇಲ್ಲ.
ಇಡೀ ಫ್ಯಾಮಿಲಿ ಖುಷಿ ಪಡ್ತಾರೆ, ಇಡೀ ಕುಟುಂಬ ಖುಷಿ ಪಡುತ್ತೆ.
ಆಯ್ತು, ಏನೇನವ ಮಳೆ ಇಲ್ಲ ಇವತ್ತು, ಅದಕ್ಕೆ ನೆನ್ನೆ ಎಲ್ಲ ಮಳೆ.
ಅದಕ್ಕೆ ನಿಮಗೆ ಇದನ್ನು ತೋರಿಸಿದ್ರು. ಅದಕ್ಕೆ ಮುಂಚೆ ಹೇಳ್ತಾಯಿದ್ರು, ಯೂಟ್ಯೂಬಲ್ಲಿ ಹಿಂಗೆ ವೀಡಿಯೋ ಮಾಡ್ತಾಳೆ, ಕಳಿಸ್ತಾಳೆ, ಸುಮ್ಮನಿರು ನೋಡುವಂತೆ, ಚೆನ್ನಾಗಿರುತ್ತೆ, ದೇವ್ರದೆಲ್ಲ ಬಿಟ್ಟಿದ್ದಾಳೆ, ಊರ್ದೆಲ್ಲ ಬಿಟ್ಟಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ.
ಅಯ್ಯೋ ನಿನ್ನೆ ಸಖತ್ ಮಳೆನೆ ಅಲ್ಲಿಂದ ಬ ಹೌದಾ, ಎಷ್ಟು ಮಳೆ ಅಂದರೆ.
ಎಷ್ಟು ಚೆನ್ನಾಗಿ ಬೆಳ್ಕೊಂಡೈತಿ, ಮೂಟೆಲೆಲ್ಲ ಬೆಳ್ಕೊಂಡೈತೆ.
ಆಯ್ತು,
ಅಯ್ಯೋ ದೇವ್ರೆ,
ಹೆಂಗೋ ಬಿಡು.
ಚುಚ್ಚುತ್ತೆ, ಅದೊಂದು ಭಯ ಅಪ್ಪ. ಇದೆಷ್ಟು ಚುಚ್ಚುತ್ತೆ ಗೊತ್ತಾ, ಮುಳ್ಳಿರೋ ಗಿಡ, ಹುಷಾರಾಗಿ ಮುಟ್ಟಬೇಕು
ಅಷ್ಟೇ, ನೀವು ಅವರು ಹಂಗೇನೆ. ಗುಡಿಸು ಒರೆಸು ಅಷ್ಟೇ ನಮ್ಮದು ಹಂಗೇನೆ. ಒಳ್ಳೇದು. ಈಗ ನೋಡು, ನಾ ಕಿತ್ತಾಕ್ಬಿಟ್ಟು ಹೋಗಿ ಕಸನ ನಾನು ಅಲ್ಲೋಗಿ ಹಿಂದೆಗಡೆ ಮುಂದೆಗಡೆ ಸಾಮಾನೆಲ್ಲ ತೊಳೆದು ಅಡುಗೆ ಮಾಡಿದೆ. ಹ್ಞೂ, ಕ್ಲೀನ ಮಳೆ ಇಲ್ವಲ್ಲ, ಏ ಇಲ್ಲ ಮಾಡ್ತಾಯಿಲ್ಲ. ಯಾಕವ ಎಂಟೆಂಟು ದಿನ ಬರ್ತವೆ ಅಷ್ಟೇ ಹಾಕ್ಬೇಕು. ಆಯಿತು
ನೋಡಿ. ನನ್ನ ಕೈಲಿ ಏನು ಕೆಲಸ ಮಾಡಿಸಲ್ಲ, ಹುಷಾರಿಲ್ಲ, ಸುಮ್ಮನೆ ಅಪರೂಪಕ್ಕೆ ಬರ್ತಾಳೆ ಅಂದ್ಬಿಟ್ಟು ಫ್ರೀ ಬಿಟ್ಬಿಡ್ತೀನಿ ಅವಳನ್ನ ಅಂತವ್ರೆ.
ಆಯ್ತು ಆಯ್ತು ಆಯ್ತು.
ಅಯ್ಯೋ, ಅಮ್ಮ ಏನೂ ಕೆಲಸ ಮಾಡಿಸಲ್ಲ. ನಾನು ಮನೆಗೆ ಬಂತು ಅಂದರೆ ಅವರೇ ಎಲ್ಲ ಕೆಲಸ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ
ಕಿತ್ತವಳಲ್ಲವ ಪಾಪ ಆ ಸೊಸೆ.
ನೋಡ ಎಷ್ಟು ಚೆನ್ನಾಗಿ ಅಪ್ಪ, ಒಳ್ಳೆ ಹಾವಿದ್ದಂಗೈತೆ. ಅಮ್ಮ ಇದೇನು ಸೊಪ್ಪಮ್ಮ? ತಿನ್ನೋ ಸೊಪ್ಪ ನೋಡಮ್ಮ,
ಯಾವುದು ಕಿತ್ತಾಕ್ಬಿಡು ಸೊಪ್ಪೆ, ತಿನ್ನು ಸೊಪ್ಪು ಕಿತ್ತಾಕು ಕಿತ್ತಾಕು ತಿನ್ನೋ ಸೊಪ್ಪೆ.
ತಿನ್ನೋ ಸೊಪ್ಪ. ಮತ್ತೆ ಸೊಪ್ಪು ಮಾಡ್ಬೇಕಾದ್ರೆ ಕಿತ್ತಾಕ್ಬಿಡು, ಇರಲಿ ಬಿಡು.
ಎಲ್ಲಿ ಸೊಪ್ಪು ಹೋಗು.
ಇದು ತಿನ್ನೋ ಸೊಪ್ಪಂತೆ, ಇದು ತಾನೇ ತಿನ್ನೋ ಸೊಪ್ಪು ತಾನೇ?
ಬದನೆಕಾಯಿ ಕಿತ್ತಾಕ್ಬಿಟ್ಟು. ಹಾಂ ಹಾಂ ಹಾಂ
ಇದೆಲ್ಲ.
ಈಗ ಹೋಗ್ಲಾ ನಾನು?
ಹಾಂ ಸರಿ ಆಯಿತು,
ಆಯ್ತು, ನಾ ಎಲ್ಲ ನೋಡು. ಅದಕ್ಕೆ ನಿಮ್ಗೆ ಸಾಕಾಯ್ತಿ ಅಂತ ಇಲ್ಲೆಲ್ಲ ಕಿತ್ತಾಕಿದೆ.
ಹಾಂ ಸರಿ ಆಯಿತು. ತಿನ್ನೋ ಸೊಪ್ಪಂತೆ ಇದು, ಇದೆಲ್ಲ ತಿನ್ನೋ ಸೊಪ್ಪು. ಸೊಪ್ಪ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಇಲ್ಲಿ ತುಂಬ ಲೇಟು ಅಪ್ಲೋಡ್ ಆಗೋದು, ಅದಕ್ಕೆ ನಾನು ವೀಡಿಯೋ ಕರೆಕ್ಟಾಗಿ ಆರು ಗಂಟೆಗೆ ಬರ್ತಾನೆ ಇಲ್ಲ. ಯಪ್ಪ, ಇದು ಕೀಳೋಕ್ಕಾಗಲ್ಲ. ಆರು ಗಂಟೆ, ಹಾಂ ಏಳು ಗಂಟೆ, ಏಳುವರೆ ಅಂತ ಆಗುತ್ತೆ ಟೈಮ್. ನೋಡಿ ಇಷ್ಟು ಇಷ್ಟು ಕಿತ್ತಾಕಿರೋದು. ಹಾಂ ಹ್ಞೂ ಎಲ್ಲ ಕಿತ್ತಾಕಿದೆ. ಇಲ್ಲೊಂದೈತೆ ಒಂಚೂರು ಕಿತ್ತಾಕ್ತೆ. ಇದು ತಿನ್ನೋ ಸೊಪ್ಪು, ಕೀರೆ ಸೊಪ್ಪಂತೆ. ನೋಡಿ ಇದೆಲ್ಲ ಅಮ್ಮನೇ ಕಿತ್ತಾಕ್ಬಿಟ್ಟಿದ್ದಾರೆ. ನೋಡಿ ಇಲ್ಲೊಂದು ಗುಡ್ಡೆ ಕಟ್ಟಿದ್ದಾರೆ, ಅದೆಲ್ಲ ಕಿತ್ತಾಕಿದ್ದಾರೆ. ಇಷ್ಟು ಬಿಟ್ಟವ್ರೆ. ಇದೊಂದು ಸೊಪ್ಪು, ಇದೊಂದು ಸೊಪ್ಪು, ಅದೊಂದು ಸೊಪ್ಪು, ಇದೊಂದು ಸೊಪ್ಪು, ಇಷ್ಟು.
ಬದನೆ ಗಿಡ ತೋರಿಸು, ಬದನೆ ಗಿಡ
ಹಾಂ ಹಾಂ ಬದನೆ ಗಿಡ ನೋಡಿ, ಬದನೆ ಎರಡು ಸಲ ತೋರಿಸಿ ನಡೀಲಿ, ಎಷ್ಟು ಚೆನ್ನಾಗಿದೆ.
ಕಾಯಿ ಕಾಯಿ ನೋಡು, ಈ ಕಡೆ ಅದೇ ಕಾಯಿ, ಈ ಕಡೆ ಬಿಟ್ಟವೆ ನೋಡು, ಈ ಕಾಣಿಸಿತ್ತು.
ಹಾಂ ಹೌದು ನೋಡಿದೆ, ಇಷ್ಟು ಕಿತ್ತಾಕಿದ್ದಾರೆ ನೋಡಿ ಅಮ್ಮ. ಅಷ್ಟೆ.